ಸಮಸ್ಯೆಗಳಿಗೆ ಪರಿಹಾರ ಹಾಗೂ ಸಹಕಾರ ಹಾಗೂ ಸಂಯೋಜನೆ ಇದು ಪ್ರಮುಖವಾದಂಥದ್ದು. ಏನು ಅಂತಂದ್ರೆ, ನಾವು ಹೇಳಿದಾಗೆ ಆ, ನೀವು ಈ ರೋಟರಿಯಿಂದ ಏನೇ ಕಾರ್ಯಕ್ರಮಗಳಾಗಲಿ ಒಂದು ಮೂಲ ಒಂದು ಉದ್ದೇಶ ಚೆನ್ನಾಗಿರ್ತದೆ. ಮತ್ತೆ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಅದು ತಲುಪಬೇಕು. ತಲುಪಿಸೋದಕ್ಕೆ ನೂರಾರು ಜನ ದಾನ ಕೊಡೋದ ಕೊಡ್ಬೇಕಂತ ಮಹಾನುಭಾವರಿದ್ದಾರೆ. ಆ, ಮತ್ತೆ ಅವರ ಅನಿವಾರ್ಯತೆ ನಮ್ಮ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂತ ನಮ್ಮ ಜನಗಳಿದ್ದಾರೆ. ಆ ಸಾರ್ವಜನಿಕರಿಗೆ ತಲುಪಿಸುವಂತ ಒಂದು ಮಾಧ್ಯಮವನ್ನು ನೀಡಿದೆ ನಮ್ಮ ರೋಟರಿ. ಈ ಒಂದು ರೋಟರಿಯಲ್ಲಿ ಆ, ನಮ್ಮ ಸೆಕ್ರೆಟರಿ ಸರ್ ಹೇಳಿದಾಗೆ ದುಡ್ಡಿದ್ರೆ, ಮೆಂಬರ್ಶಿಪ್ ಇದ್ರೆ ಮಾತ್ರನೇ ಅಂತಲ್ಲ, ಇದರಲ್ಲಿ ಹಲವಾರು ರೀತಿಯಾದಂತ ಇದೆ. ಆ, ಯಾರು ಮೆಂಬರ್ ಆಗಕ್ಕೆ ತೀರಾ ಸಮಸ್ಯೆ ಇರ್ತದೆ, ಆದ್ರೆ ಅವ್ರಿಗೆ ಸೇವಾ ಮನೋಭಾವನೆ ಇರ್ತದೆ. ಅವರು ಕೂಡ ರೋಟರಿಯಲ್ಲಿ ಸ್ವಯಂ ಸೇವಕರಾಗಿ ಕರ್ತವ್ಯ ನಿರ್ವಹಿಸೋದಕ್ಕೆ ಮುಕ್ತ ಅವಕಾಶ ಇದೆ. ಮತ್ತೆ ಯಾವುದೋ ಒಂದು ಪುಣ್ಯದ ಕೆಲಸ ಮಾಡೋದಕ್ಕೆ ನಮ್ಗಳಿಗೆ ಇದೊಂದು ಸುಸಂದರ್ಭ. ಯಾರೋ ಒಬ್ಬ ವ್ಯಕ್ತಿಗೆ ನಮಗೆ ಸಹಾಯ ಮಾಡಲಿಕ್ಕೆ ಯಾವುದೋ ರೂಪದಲ್ಲಿ ನಮಗೆ ವ- ನಮ್ಮ ರೋಟರಿ ಸಂಸ್ಥೆಯಲ್ಲಿ ಹಲವಾರು ಆ, ಜನ ಮಹಾ ಮಹಾನುಭಾವರಿದ್ದಾರೆ, ಅವರು ಒಂದು ವೇದಿಕೆ ಆಗ್ತಾರೆ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಗೆ ಇದೇ ತರ ಒಂದು ಸಹಕಾರ ಹಾಗೂ ಯಾವುದೇ ಒಂದು ಕಷ್ಟ ಇದ್ದಲ್ಲಿ, ಏನೋ ಒಂದು ನಿಜವಾದ ಒಂದು ಸಾಮಾಜಿಕವಾದಂಥ ಸಮಸ್ಯೆಗಳಿದ್ದಲ್ಲಿ ತಾವು ನಮ್ಮ ರೋಟರಿಯನ್ನು ಸಂಪರ್ಕಿಸಬೇಕು. ನಮ್ಮ ಕೈಲಾಗುವಂತ ಏನೇ ಸಹ ಒಂದು ಸಹಕಾಯ ಸಹಕಾರ ಹಾಗೂ ಸೌಲಭ್ಯಗಳು ಮಾಡೋದಕ್ಕೆ ಅವಕಾಶ ಇದ್ದಲ್ಲಿ ಖಂಡಿತವಾಗಿ ನಾವು ನಿಮ್ಮೆಲ್ಲರ ಜೊತೆ ನಿಂತ್ಕೊಂತೀವಿ. ಹಾಗೆ ನಮ್ಮ ರೋಟರಿ ಕಾರ್ಯಕ್ರಮಗಳು ಪ್ರಮುಖವಾಗಿ ನಮ್ಮ ರಮೇಶ್ ಸರ್ ಹೇಳಿದಾಗೆ ಆ, ಇದು ಆರೋಗ್ಯ, ಶಿಕ್ಷಣ, ಪರಿಸರ ಹಾಗೂ ಆ, ನಮ್ಮ ಒಂದು ಸಾಮಾಜಿಕವಾಗಿ ನಾವು ಒಂದು ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥದ್ದು ಈಗ ನಮ್ಮ ಮೂಲ ಒಂದು ಆದ್ಯತೆ. ಹಾಗಾಗಿ ತಾವೆಲ್ಲರೂ ಈ ಒಂದು ಆ, ದಿಕ್ಕಿನಲ್ಲಿ ತಾವೆಲ್ಲರೂ ಕೂಡ ನಮಗೆ ಸಾಮಾಜಿಕವಾಗಿ ತಾವೆಲ್ಲರೂ ಸಹಕಾರ ಕೊಡಬೇಕು. ಹಾಗೂ ನಮ್ಮ ಕ್ಲಬ್ನಲ್ಲೂ ಕೂಡ ಆ, ಈ ಒಂದು ವರ್ಷ ಹತ್ತು ಜನ ಲೇಡೀಸ್ ಮೆಂಬರ್ಗಳಾಗಿದ್ದಾರೆ ಸರ್. ಅದನ್ನ ನಾನು ಈ ಸಂದರ್ಭದಲ್ಲಿ.
ಮೇ- ನಮ್ಮ ಮಿಲ್ಕ್ ಸಿಟಿ ಮೂರನೇ ವರ್ಷ ಕಾಲಿಟ್ಟಿದೆ. ರೋಟ್ರಿ ನಮ್ಮ ಮೇಕೆದಾಟು ಅದು ಇದು ಇದು ಮೂರನೇ ವರ್ಷ ಅದು ನಡೆ- ನಡೆ- ನಡೀತಾ ಇದೆ. ಈಗ ಆಲ್ರೆಡಿ ಹೆಚ್ಚು ಕಡಿಮೆ ಎರಡು ಎರಡು ಕ್ಲಬ್ಬಿಂದ ಒಂದು ನಲವತ್ತು ನಲವತ್ತೈದು ಜನ ಮೆಂಬರ್ಗಳಿದ್ದಾರೆ. ಸೊ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೋಟ್ರಿಗೆ ಸೇರ್ಕೋಬೇಕು. ಯಾಕೆಂದ್ರೆ ಇವತ್ತಿನ ಅಧ್ಯಕ್ಷರ ಸಾನ್ ಫ್ರಾನ್ಸಿಸ್ ಬರ್ಗೋ ಅವರು ಇವತ್ತು ನಮ್ಮ ರೋಟ್ರಿ ಇಂಟರ್ನ್ಯಾಷನಲ್ ಅಧ್ಯಕ್ಷರು. ಅವರು ಯುನೈಟ್ ಫಾರ್ ಗುಡ್ ಅಂದ್ರೆ ಎಲ್ಲ ಒಳ್ಳೆ ಒಳ್ಳೆಯದಕ್ಕಾಗಿ ನಡೆಯೋಣ ಅಂತ ಹೇಳಿ ಒಂದು ಸಂದೇಶವನ್ನು ನಮಗೆ ಸಾರಿದ್ದಾರೆ. ಆ ಸಂದೇಶದ ಪ್ರಕಾರ ನಾವು ಆಗ್ತಾ ನಾವು ಮಾಡ್ತಾ ಇರೋದು ರೋಟ್ರಿ ಈಗ ಸಾಕಷ್ಟು ಜನಕ್ಕೆ ಗೊತ್ತಿದೆ. ಇಲ್ಲಿ ತನಕ ಮಾಡಿರೋದು ಬರೀ ಸೇವೆನೇ ಹೊರತು ರೋಟ್ರಿಯಿಂದ ಯಾರೂ ಗಳಿಸಿಲ್ಲ. ರೋಟ್ರಿಯಿಂದ ಒಂದು ಫ್ರೆಂಡ್ಶಿಪ್ ಗಳಿಸಿರ್ಬೋದು, ಅದು ಒಂದು ಕಷ್ಟ ಸುಖ ರೋಟ್ರಿ ಆಗಿದೆ. ಅದು ಬಿಟ್ಟರೆ ರೋಟ್ರಿ ಇಲ್ಲಿ ತನಕ ಹೊರಗೆ ಸೇವೆ ಮಾಡಿರ್ಬೋದು. ಸ- ಈಗ ಸ- ತಮಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಇವತ್ತು ಒಂದು ಕ್ರಿಮೇಟೋರಿಯಂ ಒಂದು ಶವಾಗಾರವನ್ನ ಕೋಲಾರ ತಿರುಪತಿಲಿ ಮಾಡಿದೆ. ಒಟ್ಟು ಮೂರುವರೆ ಕೋಟಿ ಪ್ರಾಜೆಕ್ಟು.
ಕೋಲಾರದ ಇವ್ರು ಕೊಟ್ಟದ್ದು, ತಿರುಪತಿಯಲ್ಲಿ ಕೊಟ್ಟದ್ದು ಕೇವಲ ಇಪ್ಪತ್ತೈದು ಲಕ್ಷ ಕೊಟ್ಟರು ಎಲ್ಲ ಸೇರಿಸಿ, ಅಲ್ಲಿಂದ ಯಾವುದೋ ಪಂಚಾಯತಿಂದ ಇದು ಮಾಡಿ ಮಿಕ್ಕದೆಲ್ಲ ರೋಟ್ರಿ ಕೊಡೋದು. ಇವತ್ತು ಅಷ್ಟು ಅಮೌಂಟ್ನ ಬೇರೆ ಯಾವುದೋ ಕಾಂಟ್ರಾಕ್ಟ್ ಕೊಟ್ಟಿಲ್ಲ. ಯಾಕೆಂದ್ರೆ ತಮಗೆಲ್ಲ ಗೊತ್ತಿದೆ ಕಾಂಟ್ರಾಕ್ಟ್ ಕೆಲಸ ಹೆಂಗಿದೆ ಅಂತ. ಅದು ನೂರು ರೂಪಾಯಿ ಕೆಲಸ, ಲಾರ್ಜ್ ಕೆಲಸ ಆಗದೆ ಇಪ್ಪತ್ತು ರೂಪಾಯಿ. ಸೊ ರೋಟ್ರಿಲಿ ಆಗಲ್ಲ. ನೂರು ರೂಪಾಯಿ ನೂರು ರೂಪಾಯಿ ಕರೆಕ್ಟಾಗಿ ಅಂತ ಅಂತ ವ್ಯಕ್ತಿಗೆ ಹೋಗಿ ತಲುಪುತ್ತೆ. ಇವತ್ತು ಪೋಲಿಯೋ ನೋಡ್ತಾ ಇದ್ದೀರಿ, ಹೆಚ್ಚು ಕಡಿಮೆ ಪೋಲಿಯೋ ಎರಾಡಿಕೇಶನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಆ ಲೆವೆಲ್ ಬಂದಿತ್ತು. ಅದೇ ರೋಟ್ರಿ ಪೂರ್ತಿ ಇಡೀ ಇಡೀ ವರ್ಲ್ಡ್ ವೈಡ್ ರೋಟ್ರಿ ತಗೊಂಡು ಎಂಟೈರ್ ಪೋಲಿಯೋನ ಇದು ನಿರ್ಮೂಲನೆ ಮಾಡಿದ್ದಾರೆ. ಈಗ ಉಳಿದಿರೋದು ಎರಡೇ ಕಂಟ್ರಿ, ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಮಾತ್ರ ಒಂದು ಎರಡು ಕೇಸ್ ಇದಾಗಿದೆ. ಅದು ಬಿಟ್ಟರೆ ಎರಡ್ ಸಾವಿರದ ಹದಿನಾರಲ್ಲಿ ಇಂಡಿಯಾ ಇದ್ದದ್ದು ಇವತ್ತು ಇಲ್ಲಿ ಇಲ್ಲಿವರೆಗೂ ಇಂಡಿಯಾದಲ್ಲಿ ಒಂದು ಪೋಲಿಯೋ ಕೇಸ್ ಬಂದಿಲ್ಲ. Because of Rotary ಅವ್ರು ಮಾಡ್ತಾ ಇರೋ ಒಂದು ಸೇವೆ, ನಾವು ಮಾಡ್ತಾ ಇರೋದಕ್ಕೆ ಅದಕ್ಕೆ ನಮ್ಮ ಜನ ಸ್ಪಂದಿಸ್ತಾ ಇರೋದು ಒಂದಿದು. ಯಾಕೆ ಅಂದ್ರೆ ಪಾಕಿಸ್ತಾನ, ಅಫ್ಘಾನಿಸ್ತಾನ ಉಳ್ಕೊಂಡಿದೆ ಅಂದ್ರೆ ಅಲ್ಲಿ ಜನಗಳು ಇವತ್ತು ಪೋಲಿಯೋ ಲಸಿಕೆಗಳನ್ನ ಹಾಕೊಳ್ಳ ಹಾಕ್ಸ್ಕೊಳ್ಳೋಕೆ, ಡ್ರಾಪ್ಸ್ಗಳು ಹಾಕ್ಸ್ಕೊಳ್ಳೋಕೆ ಬರ್ತಾ ಇಲ್ಲ ಜನ ಮುಂದೆ. ಹಾಗಾಗಿ ಅದು ಸಮಸ್ಯೆ ಆಗ್ತಾ ಇದೆ. ಸೊ ಹಾಗಾಗಿ ಈ ರೋಟ್ರಿ ಸಾಕಷ್ಟು ಸೇವೆಗಳನ್ನ ಮಾಡ್ಕೊಂಡ್ ಬಂದಿದೆ. ನಾವು ರೋಟ್ರಿಗೆ ಯಾಕೆ ಸೇರ್ಕೋಬೇಕು ಅಂದ್ರೆ ಇಷ್ಟೇ ಕಾರಣ, ಒಂದು ಯಾವುದೋ ಒಂದು ಸ್ಕೂಲಲ್ಲಿ ಒಂದು ಬೆಂಚ್ ಇಲ್ಲ, ಅಥವಾ ಒಂದು ಟೇಬಲ್ಗಳಿಲ್ಲ, ಅಥವಾ ನೋಟ್ಬುಕ್ಗಳ ಮಕ್ಕಳುಗಳಿಗೆ ಯಾರೋ ಕೊಡೋ ರೆಡಿ ಇಲ್ಲ ಅಂದಾಗ ರೋಟ್ರಿ ಅಂತ ಸೇವೆಗಳು ಮಾಡ್ತಾ ಇದೆ. ಯಾರೋ ದುಡ್ಡಿರೋಂಥ.
ಅಂಗವಾಗಿ ಮತ್ತೆ ಪತ್ರಿಕಾ ರಂಗದಲ್ಲಿ ಮತ್ತೆ ವೈದ್ಯಕೀಯ ಕ್ಷೇತ್ರದಲ್ಲಿ ಯಾರು ಸೇವೆ ಸಲ್ಲಿಸಿದ್ದಾರೆ ಅವ್ರನ್ನ ಗುರುತಿಸಿ ಪ್ರತಿ ವರ್ಷ ಸನ್ಮಾನ ಮಾಡೋ ರೀತಿ ಈ ವರ್ಷನೂ ಕೂಡ ಕೆಲವರನ್ನ ಗುರುತಿಸಿ ಸನ್ಮಾನ ಮಾಡಿದ್ದೀವಿ. ಈ ಕಾರ್ಯಕ್ರಮ ನಿರಂತರವಾಗಿರ್ತದೆ, ಪ್ರತಿ ವರ್ಷ ಪ್ರತಿ ವರ್ಷನೂ ಹಿಂಗ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಇವತ್ತು ಸನ್ಮಾನ ಸ್ವೀಕಾರ ಮಾಡಿದವ್ರಿಗೆ ಎಲ್ರಿಗೂ ತಮ್ಮ ಮತ್ತೊಂದ್ಸಲ ಚಪ್ಪಾಳೆ ತಟ್ಟೋದ್ರ ಮೂಲಕ ಗೌರವಿಸಬೇಕು ಅಂತ ಕೇಳ್ಕೊತೀನಿ. ಹಾಗೇನೆ ನಮ್ದು ಮೇ ರೋಟರಿ ಮೇಕೆದಾಟು ಸಂಗಮ ವತಿಯಿಂದ ನಮ್ಮ ಅಧ್ಯಕ್ಷರಾದ ಎಚ್ ಕೆ ರವಿಯಣ್ಣ ಅವರು ಕಳೆದ ಅವಧಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಿದ್ರು. ಅದರಲ್ಲಿ ಮುಖ್ಯವಾಗಿ ಮೂರು ಕಾರ್ಯಕ್ರಮಗಳನ್ನ ತುಂಬಾ ಮುಖ್ಯವಾಗಿ ತಗೊಂಡಿದ್ವಿ. ಅದು ಶಿಕ್ಷಣ, ಆರೋಗ್ಯ ಮತ್ತೆ ಪರಿಸರ. ಪರಿಸರ ವಿಚಾರಕ್ಕೆ ಬಂದಾಗ ನಾವು ಬೆಂಗಳೂರಲ್ಲಿ ಒಂದು ಇಂದ್ರಿಯಾ ಫೌಂಡೇಶನ್ ಅಂತೇಳಿ ಅವ್ರನ್ನ ಮನವೊಲಿಕೆ ಮಾಡಿ ಕರ್ಕೊಬಂದು ಹೊಸದುರ್ಗ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ದಿವಸ ಸುಮಾರು ಮೂರು ಸಾವಿರ ಗಿಡಗಳು ನೆಡುವಂತ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿದ್ವಿ. ಅದ್ರ ಜೊತೆಗೆ ಆ ಗಿಡಗಳನ್ನ ಪೋಷಣೆ ಮಾಡುವಂತ ಕೆಲಸನ ಹೊಸದುರ್ಗ ಪಂಚಾಯಿತಿಗೆ ವಹಿಸ್ಕೊಟ್ಟಿದ್ವಿ. ಹಾಗೇನೆ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಬೆಂಗಳೂರಿನ ಆರ್ ವಿ ಕಾಲೇಜ್.